ಸ್ವಲ್ಪ ಜಾಗ ಇದ್ರೆ ಹೀಗೆ ಬಸಳೆ ಸಹ ನೆಡ್ಬೋದು ಯಾವುದು ಸಹ. ಆದ್ರೂ ಜಾಸ್ತಿ ಬೇರು ಹೋಗುವ ಗಿಡ ಎಲ್ಲ ನೆಡುದಿಲ್ಲ ನಾನು ಬಸಳೆ.
ನೆಡಬಾರ್ದು.
ನಮ್ದು ಸ್ಕೂಲ್ ಅದು ಇದೆಲ್ಲ ಇದರಲ್ಲೇ, ನಾವು ಎಜುಕೇಶನ್ ಎಲ್ಲ ಸಾಧಾರಣ ಇದರಲ್ಲೇ ನಾವು ಮುಂದುವರಿಸಿದ್ದು.
ಇರ್ತದಾ?
ಹೌದು, ಅದು ಈಗ ನಮ್ಮದು ಈಗ ಬೆಂಕಿ ರೋಗ ಹಿಡಿಲಿಕ್ಕೆ ಶುರುವಾಗಿದೆ, ಸ್ಟಾರ್ಟ್ ಆಗಿದೆ.
ಯಾವ್ದು ಇದಕ್ಕೆ?
ಹೌದು, ಇದಕ್ಕೆ ಈಗ ಈಗ
ಈಗ ಬೆಂಕಿ ನಂದಿಸುವುದು ಹೇಗೆ ನೀವು ಕಟ್ಲಿಗೆ?
ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್.
ಸೆಕೆಂಡ್ ಸ್ಟ್ಯಾಂಡರ್ಡ್ ಹೂ ಕಟ್ತಿದ್ರಾ?
ಹೌದು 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 ಹೌದು, ನಮ್ಗೆ ಅಪ್ಪ ಕಲಿಸಿದ್ದು.
ಅಷ್ಟು ಸಣ್ಣ ವಯಸ್ಸಲ್ಲಿ ಕಲ್ತಿದ್ದೀರಾ?
ಈಗ ನನ್ನ ಯಜಮಾನರು ತೀರಿ ಹೋಗಿ 15 ವರ್ಷ ಆಯ್ತು. ಅದ ನಂತರ ಸಹ ಇದು ಬಿಡ್ಲಿಲ್ಲ ನಾನು, ಇದು ಮಾಡ್ತಾ ಇದ್ದೇನೆ. ಇದರಲ್ಲೇ ಜೀವನ. ಮಲ್ಲಿಗೆ ಗಿಡ ಹಾಳಾದ್ರೆ ಎಂತದು ದೇವರದೊಂದು ಪ್ರಸಾದ ತಂದು ಬಾವಿಗೆ ಹಾಕುದು, ಹಾಕಿ ನೀರು ಸ್ಪ್ರೇ ಮಾಡ್ತೇನೆ. ಇದರಲ್ಲೇ ಗುಣ ಆಗ್ಬೇಕು ಹೇಳಿ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಮ್ಮ ಚಾನಲಲ್ಲಿ ಬೇರೆ ಬೇರೆ ರೀತಿಯ ಕೃಷಿ ಕಾರ್ಯಕ್ರಮಗಳು ಬರ್ತಾ ಇರ್ತದೆ. ಒಂದು ಸಣ್ಣದಾಗಿ ಕೃಷಿ ಮಾಡ್ತಿರೋರಿಗೆ ಒಂದು ಸಣ್ಣ ಸ್ಪಾರ್ಕ್ ಇದ್ದಾಗೆ, ಅಂದರೆ ಇದನ್ನು ನೋಡಿದ ತಕ್ಷಣ ಒಂದು ಜೋಶ್ ಬಂದು ಹೆಚ್ಚು ಕೆಲಸ ಮಾಡಲಿಕ್ಕೆ ಪ್ರೇರಣೆ ಆಗುವ ರೀತಿಯ ಕಾರ್ಯಕ್ರಮಗಳು ಹೆಚ್ಚು ನಮ್ಮಲ್ಲಿ ಬರುವಂಥದ್ದು. ತುಂಬ ಜನರು ತುಂಬ ಟೈಮಿಂದ ನನಗೆ ಹೇಳುವಂಥದ್ದು ಮಲ್ಲಿಗೆ ಕೃಷಿಯ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತೇಳಿ. ಒಂದು ಜನರಲ್ ಆಗಿರುವಂಥ ಒಂದು ಮಾಹಿತಿಯನ್ನು ಮೊನ್ನೆ ನಾನು ಕೊಟ್ಟಿದ್ದೇನೆ ನಮ್ಮ ಊರಿನೊಬ್ಬರು ಕೃಷಿಕರ ಬಗ್ಗೆ. ಇವತ್ತು ನಾನು ಹೊರಟಿರುವಂಥದ್ದು ಮಲ್ಲಿಗೆಯ ಹಬ್. ಅದು ಸುಮಾರು ಬೆಳಮನಿಂದ ಕಟಪಾಡಿವರೆಗೆ ಶಂಕರಪುರ ಕೇಂದ್ರಿತವಾಗಿ ದೊಡ್ಡ ಪ್ರಮಾಣದಲ್ಲಿ ಮಲ್ಲಿಗೆಯನ್ನು ಬೆಳೀತಾರೆ. ಪ್ರತಿ ಮನೆಗಳಲ್ಲಿ ಮಲ್ಲಿಗೆಯನ್ನು ಬೆಳೀತಾರೆ. ದೇಶ ವಿದೇಶಗಳಿಗೆ ಮಲ್ಲಿಗೆ ಹೋಗುತ್ತೆ. ಅಂತಹ ಶಂಕರಪುರ ಪಕ್ಕದ ಶಿರ್ವಕ್ಕೆ ನಾನು ಬಂದಿದ್ದೇನೆ. ಅಲ್ಲಿ ಒಂದು 30 ವರ್ಷದಿಂದ ಮಲ್ಲಿಗೆ ಕೃಷಿಯನ್ನು ಮಾಡ್ತಿರುವಂತಹ ಒಬ್ಬರು ವ್ಯಕ್ತಿಯನ್ನು, ಒಬ್ಬರು ಕೃಷಿಕರನ್ನು ಮಾತಾಡಿಸೋಕೆ ಬಂದಿದ್ದೇನೆ. ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ಚಾನಲ್ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಲ್ಲಿ ಶೇರ್ ಮಾಡೋದ್ರ ಮುಖಾಂತರ ಬೆಂಬಲಿಸಿ. ಬನ್ನಿ, ಮಲ್ಲಿಗೆ ಕೃಷಿಯ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಅಮ್ಮ, ಎಷ್ಟು ವರ್ಷದಿಂದ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೀರಿ?
ನಾನು 30 ವರ್ಷದಿಂದ ಮಾಡ್ತಾ ಇದ್ದೇನೆ. ಮದುವೆಯಾಗಿ ಬರುವಾಗ ನನ್ನ ಗಂಡ ಇಲ್ಲಿ ಹೂವಿನ ಗಿಡ ನೆಟ್ಟಿದ್ರು. ಆದ್ಮೇಲೆ ಅದೇ ಮಾಡ್ತಾ ಇದ್ದೇನೆ, ಹೂವಿನ ಗಿಡದ್ದೇ ಕೆಲಸ.
ಒಟ್ಟು ಎಷ್ಟು ಗಿಡಗಳಿದೆ ನಿಮ್ಮ ಹತ್ರ?
ಅಷ್ಟು 52 ಗಿಡ ಉಂಟು. 52 ಗಿಡಕ್ಕೆ ಜಾಗ ಸುಮಾರು ಬೇಕಾಗ್ತದೆ. ನಮ್ಮದು ಈಗ ಗಿಡ ಹತ್ತಿರ ಹತ್ತಿರ ಆಗಿದೆ. ಅದು ಅವರದ್ದೆಲ್ಲ ಲೆಕ್ಕ ಉಂಟು, ಎಷ್ಟು ಫೀಟ್ ಎಲ್ಲ ಬಿಟ್ಟು. ನಾನೀಗ ಹತ್ತಿರ ಹತ್ತಿರ ನೆಟ್ಟಿದ್ದೇನೆ, ಜಾಗ ಇಲ್ಲ ನಮ್ಗೆ. ಒಟ್ಟು 44 ಸೆನ್ಸ್ ಜಾಗ ಇರುದು ಇಲ್ಲಿ. 44 ಸೆನ್ಸ್ ಅಲ್ಲಿ ಜಾಗದಲ್ಲಿ ಅಲ್ಲಲ್ಲಿ ನೆಟ್ಟಿದ್ದೇನೆ. ಮತ್ತೆ ಸ್ವಲ್ಪ ತೆಂಗಿನ ಮರ ಎಲ್ಲ ಉಂಟಲ್ವಾ. ಇದು ಈಗ ಹೋದ ವರ್ಷ ನೆಟ್ಟದ್ದು, ಒಂದು ವರ್ಷ ಆಯ್ತು ಇದಕ್ಕೆ. ಗೊಬ್ಬರ ಹಟ್ಟಿ ಗೊಬ್ಬರ ಉಂಟಲ್ವಾ, ಅದು ಗೊಬ್ಬರ. ಮತ್ತೆ ಸುಡುಮಣ್ಣು ಮಾಡ್ತೇವಲ್ವ ಅದು. ಮತ್ತೆ ನೆಲಕಡಲೆ ಹಿಂಡಿ. ಮೊದಲು ನಾನು ಫಸ್ಟ್ ಗಿಡ ಸ್ಟಾರ್ಟ್ ಮಾಡುವಾಗ 25 ರೂಪಾಯಿ ಇತ್ತು ಹಿಂಡಿಗೆ, ಈಗ 60 ಆಗಿದೆ ನೆಲಗಡಲೆ ಹಿಂಡಿಗೆ.
ಈಗ ನೆಲಗಡಲೆ ಹಿಂಡಿಯನ್ನು ಹೇಗೆ ಹಾಕುದು ಅದಕ್ಕೆ ಬುಡಕ್ಕೆ?
ನೆಲಕಡಲೆ ಹಿಂಡಿಯನ್ನು ಮೊದಲಿನ ದಿವಸ ನೆನೆಸಿ ಹಾಕಿ, ನೀರಲ್ಲಿ ನೆನೆಸಿ ಹಾಕಿ ಮರು ದಿವಸ ಅದನ್ನು ಹಾಕ್ಬೇಕು.
ನೀರಲ್ಲಿ ಒಂದೇ ದಿನದಲ್ಲಿ?
ನಾನು ಒಂದೇ ದಿನದಲ್ಲಿ ಹಾಕ್ತೇನೆ, ಕೆಲವರು 3 ದಿನ ಅದು ವಾಸನೆ ಬರ್ತದೆ ಮತ್ತೆ. 3-4 ದಿನ ಆದ್ರೆ. ಈಗ ಮೊದಲಿನ ದಿವಸ ನೆನೆಸುದು, ಮರು ದಿವಸ ಹಾಕಿ ಬಿಡುದು ಗಿಡಕ್ಕೆ ತೆಳು ಮಾಡಿ.
ಹೇಗಿದೆ ಈ ಗಿಡಕ್ಕೆ ರಿಸಲ್ಟ್ ಹೇಗಿದೆ ಅದರದ್ದು ಗೊಬ್ಬರದಿಂದ?
ರಿಸಲ್ಟ್ ಇದ್ರಲ್ಲಿ ಈಗ ನನಗೆ ಇಡುದು 8 ಗಿಡ. 8 ಗಿಡದಲ್ಲಿ 150-200 ಹೂವು ಸಿಗ್ತದೆ ಒಂದೊಂದ್ಸಲ ಚಿಗುರಿದ್ರೆ.
ಅಷ್ಟೇ ಸಿಗ್ತದೆ.
ಇಷ್ಟೇ ಗಿಡದಲ್ಲಿ, ಇಷ್ಟು ಚಿಕ್ಕ ಗಿಡದಲ್ಲಿ ಸಿಗ್ತಾ ಉಂಟು.
ನೋಡಿ ಸ್ನೇಹಿತರೆ, ಇದು ಇವ್ರದ್ದು ಮನೆ ಎದುರುಗಡೆ ಇರುವಂಥದ್ದು, 1 ವರ್ಷದ ಗಿಡ. ನಿಮಗೆ ಆಶ್ಚರ್ಯ ಆಗ್ಬೋದು ಕೆಲವರಿಗೆ, ಏನಿದು ಇಷ್ಟು ಸಣ್ಣ ಗಿಡಗಳನ್ನು 8 ಗಿಡ ಇಟ್ಕೊಂಡು ಇವನು ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದಾನೆ ಅಂತೇಳಿ. ಆದರೆ ನಿಜವಾಗ್ಲೂ ಇವ್ರದ್ದು ಮೇನ್ ಮಲ್ಲಿಗೆ ತೋಟ ಇರೋದು ಈಗ ನಿಮಗೆ ತೋರಿಸ್ತೇನೆ. ಯಾವುದೇ ಕೃಷಿಯಲ್ಲಿ ಗೊಬ್ಬರ ಮತ್ತು ರೋಗದ ಕಂಟ್ರೋಲ್ ಹೇಗೆ ಅಂತೇಳಿ ನೀವು ಗೊಬ್ಬರದ ಬಗ್ಗೆ ಹೇಳಿದ್ರಿ.
ಹೌದು.
ಈಗ ರೋಗ ಯಾವುದೆಲ್ಲ ಬರ್ತದೆ ಇದಕ್ಕೆ?
ರೋಗ ಹೀಗೆ ಗಿಡಕ್ಕೆ ಗಂಟು ಹುಳ ಅಂತ ಬರ್ತದೆ ನೋಡಿ, ಹೀಗೆ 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 ಇದರಲ್ಲಿ ಒಳಗೆ ಹುಳ ಒಂದು ಇರ್ತದೆ. ಇದು ಗಿಡ ಅರ್ಧದಲ್ಲಿ ಕಟ್ಟಾಗ್ತದೆ ಹೀಗೆ. ಅದು ಒಂದು ರೋಗ ಉಂಟು.
ಇದರಲ್ಲಿ?
ಹೌದೌದು, ಇದ್ರಲ್ಲಿ. ನೋಡಿ ನೋಡಿ, ಇದ್ರಲ್ಲಿ ಹೀಗೆ ಇದಾಗ್ತದೆ.
ನೋಡಿ ಇಲ್ಲಿ.
ನೋಡಿ ನೋಡಿ, ಅಲ್ಲಿ ಕಟ್ಟಾಗಿ ಸಾಯ್ತದೆ ಗಿಡ ಮತ್ತೆ.
ಅಲ್ಲೇ ಓಹೋ ಹೋ ಹೋ. ಅದಕ್ಕೆ ಏನು ನಿಯಂತ್ರಣ ಮಾಡ್ಲಿಕ್ಕೆ?
ಅದಕ್ಕೆ ನಾವು ಇದು ಸ್ಪ್ರೇ ಮಾಡ್ತೇವೆ. ಅದಕ್ಕೆ.
ಬೇರೆ ಏನು ರೋಗ ಬರ್ತದೆ?
ಬೇರೆ ನುಸಿ ರೋಗ ಬರ್ತದೆ. ನುಸಿ ಹೇಳಿದ್ರೆ ಹೂವಿನ ಗಿಡಕ್ಕೆ ಅದು ಇದು ಮೊಗ್ಗು ಬಿಡುವಾಗ ಹೀಗೆ ಇದರ ಮೇಲೆ ತುಂಬಾ ಬಿಳಿ ನುಸಿ ಅಂತ ಉಂಟು, ಅದು ಬಿಡ್ತದೆ. ಅದಕ್ಕೆ ಸ್ಪ್ರೇ ಮಾಡುದು. ಸ್ಪ್ರೇ ಮಾಡಿದ್ರೆ ಹೋಗ್ತದೆ.
ಕಂಟ್ರೋಲ್ ಬರ್ತದೆ.
ಬರ್ತದೆ ಬರ್ತದೆ.
ಅದೇ ಸ್ಪ್ರೇ ಎಲ್ಲ ಯಾವುದೆಲ್ಲ ಸ್ಪ್ರೇ, ಅದಕ್ಕೆ ಹೆಸರು ಗೊತ್ತಿದೆಯಾ?
ಅದು ಹೆಸರು ನನ್ಗೆ ಗೊತ್ತಿಲ್ಲ.
ಹಾ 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 ಅದೆಲ್ಲಿ ಇದ್ರಲ್ಲಿ ಗೊಬ್ಬರದ ಅಂಗಡಿಯಲ್ಲಿ ಕೊಡ್ತಾರಾ?
ಅದಕ್ಕೆ. ಅದು ಅಲ್ಲಿ ಇದು ಹೂವಿನ ಅಂಗಡಿ ಅಂತ ಉಂಟು. ನಮ್ದು ಸ್ಪ್ರೇ ಇದ್ದು ಅಂಗಡಿ ಮಂಚಕಲ್ಲಲ್ಲಿ, ಕಲ್ಯಾಣಿ ಆಗ್ರೋ ಸ್ಟೋರ್, ಅದು ಸ್ಟೋರ್ ಅಲ್ಲಿ ಕೊಡ್ತಾರೆ.
ಅವ್ರು ಕೊಡ್ತಾರೆ.
ಅವ್ರು ಕೊಡ್ತಾರೆ.
ಒಂದು ನುಸಿ ರೋಗ ಅಂದ್ರೆ ಕೀಟಗಳು ಬರುವುದು, ಹೂವಿನ ಮೇಲೆ ಕೂರುವುದು.
ಮತ್ತೊಂದು ಹುಳ.
ಹುಳ.
ಹೌದು.
ಬೇರೆ ಯಾವ್ದಾದ್ರು ರೋಗ?
ಬೇರೆ ರೋಗ ಹೇಳಿದ್ರೆ ಅದು ಚಿಗುರು ಕರಟಿ ಹೋಗ್ತದೆ, ಬೆಂಕಿ ರೋಗ ಅಂತ ಬರ್ತದಲ್ಲ ಅದಕ್ಕೆ.
ಅದಕ್ಕೂ ಸ್ಪ್ರೇ ಇರ್ತದ?
ಹೌದು, ಅದು ಈಗ ನಮ್ಮದು ಈಗ ಬೆಂಕಿ ರೋಗ ಹಿಡಿಲಿಕ್ಕೆ ಶುರುವಾಗಿದೆ, ಸ್ಟಾರ್ಟ್ ಆಗಿದೆ.
ಯಾವ್ದು ಇದಕ್ಕೆ?
ಹೌದು, ಇದಕ್ಕೆ ಈಗ.
ಈಗ ಬೆಂಕಿ ನಂದಿಸುದು ಹೇಗೆ ನೀವು?
ಬೆಂಕಿ ನಂದಿಸುದು ಅದಕ್ಕೆ ಅದೇ ಸ್ಪ್ರೇ ಏನಾದ್ರೂ ಮಾಡಬೇಕು.
ಅಲ್ಲ?
ಹೌದು.
ಮಲ್ಲಿಗೆಯ ಗಿಡಗಳಿಗೆ ವರ್ಷಿಡೀ ಏನೇನ್ ಕೆಲಸಗಳಿರ್ತದೆ?
ವರ್ಷಕ್ಕೆ ನವೆಂಬರ್ ಅಲ್ಲಿ ನಾವು ಬುಡಕ್ಕೆ ಬಿಡಿಸ್ತೇವೆ. ಹೇಳಿದ್ರೆ ಸುತ್ತ ಇದು ಮಾಡಿ ಬುಡಕ್ಕೆ ಬಿಡಿಸಿ.
ಅಂದ್ರೆ ಮಣ್ಣು ತೆಗೆಯುದು ಬುಡದು.
ಬುಡದ್ದೆಲ್ಲ ಮೊದ್ಲು ಹಾಕಿದ್ದು ಕಸ ಎಲ್ಲ ಉಂಟಲ್ಲ, ಮೊದ್ಲು ನಾವು ಈಗ ಹೋದ ವರ್ಷ ಗೊಬ್ಬರ ಹಾಕಿದ್ದೇವಲ್ವ, ಅದೆಲ್ಲ ತೆಗೆದು ಹೊರಗೆ ಹಾಕಿ ಹೊಸ ಗೊಬ್ಬರ ಇಡುದು. ಹೊಸ ಗೊಬ್ಬರ ಹೇಳಿದ್ರೆ ಹಟ್ಟಿ ಗೊಬ್ಬರ ಅಲ್ಲ, ಹೊರಗೆ ತೆಗೆದು ಹಾಕಿದ್ದ ಗೊಬ್ಬರ ಇರ್ತದಲ್ಲ, ಅದು ಸ್ವಲ್ಪ ಟೈಮ್ ಆಗ್ಬೇಕು.
ಅಂದ್ರೆ ಹಟ್ಟಿ ಗೊಬ್ಬರ ಅಂತ ಹೇಳಿದ್ರೆ ಹಟ್ಟಿ ಗೊಬ್ಬರವೇ, ಅದನ್ನು ಹೊರಗಡೆ ತೆಗ್ದಿರ್ಬೇಕು.
ಹಟ್ಟಿ ಗೊಬ್ಬರವೇ, ಹೊರಗಡೆ ತೆಗೆದು ಅದು ನೆರಳಲ್ಲೇ ಹಾಕ್ಬೇಕು ಲೆಕ್ಕದಲ್ಲಿ.
ಡೈರೆಕ್ಟ್ ಈಗ ಹಟ್ಟಿ ಗೊಬ್ಬರ ಹಾಕಿದ್ರೆ ಏನಾಗ್ಬೋದು?
ಡೈರೆಕ್ಟ್ ಹಟ್ಟಿ ಗೊಬ್ಬರ ಹಾಕಿದ್ರೆ ಅದು ಬಿಸಿಯಾಗಿ ಇಟ್ಟು ಇದು ಆಗುದಿಲ್ಲ.
ಬೇರೆ ಬರ್ನ್ ಆಗೋ ಚಾನ್ಸ್ ಇದೆ.
ಹೌದೌದು. ಅದಕ್ಕೆ ಹಟ್ಟಿ ಗೊಬ್ಬರ ಹೊರಗೆ ತೆಗೆದು ಹಾಕಿದ್ದುಂಟಲ್ಲ, ಅದು ಒಂದು 3-4 ತಿಂಗಳಾದ್ಮೇಲೆ ತಂಪಾಗಿರ್ಬೇಕು, ಅದನ್ನು ಕಂಪೋಸ್ಟ್ ಆಗಿ ಅದು ಇರ್ಬೇಕು.
ತಂಪಾಗಿರ್ಬೇಕು. ಕಾಂಪೋಸ್ಟ್ ಆಗಿರ್ಬೇಕು.
ಮತ್ತೆ ನಮ್ದು ಹೂವಿನ ಗಿಡಕ್ಕೆ ಮಣ್ಣು ಹಳತಾದ್ರೆ ಹೊಸ ಮಣ್ಣು ಒಂದು ಲೋಡ್ ತಂದು ಸೈಡಿಗೆ ನಾವು ಕಟ್ಟೆ ಮಾಡ್ಬೇಕು. ರಾಸಾಯನಿಕ ಗೊಬ್ಬರ ಬೇರೆ ಅದು ಹಾಕಲಿಲ್ಲ.
ಸುಫಲ ಇಂಥದ್ದೆಲ್ಲ?
ಸುಫಲ
ಸುಫಲ ಹಾಕಿದ್ರೆಲ್ಲ ಚಂದ ಬರ್ತದೆ ಅಂತ ಹೇಳ್ತಾರಲ್ಲ.
ಗೊತ್ತಿಲ್ಲ, ನಾನು ಇಷ್ಟವರೆಗೆ ಸುಫಲ ಹಾಕ್ಲಿಲ್ಲ.
ಅಲ್ಲ?
ಇಲ್ಲ ಇಲ್ಲ.
ಕೇವಲ ಸಾವಯವದಲ್ಲೇ ಮಾಡ್ತಾ ಇದ್ರಿ?
ಹೌದು, ಸುಫಲ ಹಾಕ್ಲೇ ಇಲ್ಲ. ಪೊಟ್ಯಾಕ್ಸ್ ಒಂದು ಸ್ವಲ್ಪ ಹಾಕಿದ್ದೇನೆ ನವೆಂಬರ್ ಅಲ್ಲಿ.
ಹೂ
ಸ್ವಲ್ಪ ಸ್ವಲ್ಪ, ಹೌದು, ಪೊಟ್ಯಾಕ್ಸ್ ಅಂತ ಉಂಟು.
ಪೊಟ್ಯಾಶ್ ಗೊತ್ತಾಯ್ತು, ಹೌದು.
ಅದು ಸ್ವಲ್ಪ ಸ್ವಲ್ಪ ಹಾಕ್ತೇನೆ.
ಎಲ್ಲದಕ್ಕೂ.
ಎಲ್ಲದಕ್ಕೂ.
ಇದನ್ನು ನಿಮ್ಮ ಭಾಗದಲ್ಲಿ ತುಂಬಾ ಫೇಮಸ್ ಇದು. ಆದ್ರೆ ನಮ್ಮ ಭಾಗ ಉಜಿರೆ ಬೆಳ್ತಂಗಡಿ, ಅಲ್ಲಿ ಈಗೀಗ ಹೆಚ್ಚು ಬೇರೆ ಬೇರೆ ಸಂಘಟನೆಗಳು, ಕೃಷಿಕರ ಮಧ್ಯದಲ್ಲಿ ಇದು ಓಡಾಡ್ತಿದೆ ಮಲ್ಲಿಗೆ ಕೃಷಿ ಬಗ್ಗೆ.
ಹೌದು.
ಈಗ ಒಂದು ಮನೆಯಲ್ಲಿ ಹೆಂಗಸರು ಇರ್ತಾರೆ, 20 ಸೆನ್ಸ್ 25 ಸೆನ್ಸ್ ಎಲ್ಲ ಜಾಗ ಇರ್ತದೆ ಅವರಿಗೆ.
ಹೌದು. ಹೌದು.
ಅವರು ಹೀಗೆ ಮಲ್ಲಿಗೆ ಕೃಷಿಯಲ್ಲಿ ಬದುಕನ್ನು ಕಟ್ಟಿಕೊಳ್ಬೋದಾ? ನಿಮ್ಮ ಅಭಿಪ್ರಾಯದಲ್ಲಿ ಹೇಗೆ?
ಮಲ್ಲಿಗೆ ಗಿಡ ಮೇಲೆ ಅದು ಜಾಗ ಎಷ್ಟು, ಇದೊಂದು 5 ಸೆನ್ಸ್ ಆಗ್ಬೋದಾ ಹೇಳಿ? ನಮ್ದು ಜಾಗ ಅಲ್ವಾ?
ಒಂದು 7 ಸೆನ್ಸ್ ಆಗ್ಬೋದು ಇದು.
7 ಸೆನ್ಸ್ ಆಗ್ಬೋದಲ್ಲ?
ಹಾ.
7 ಸೆನ್ಸ್ ಅಲ್ಲಿ ಸುಮಾರು ನಾನು ಇಷ್ಟು ಗಿಡ ನೆಟ್ಟಿದ್ದೇನೆ.
ಹಾ.
ಹಾಗಾಗಿ 25 ಸೆನ್ಸ್ ಅಲ್ಲಿ ನೆಟ್ಟು ಗಿಡ ಜೀವನ ತೆಗಿಬಹುದು. ಅದೇ ಮಕ್ಕಳು ಶಾಲೆಗೆ ಹೋಗುವಾಗೆಲ್ಲ ಚಿಕ್ಕದಿರುವಾಗ 6ನೇ 7ನೇ ಕ್ಲಾಸ್ ಇರುವಾಗ ಇದು ಎಲ್ಲ ಮಾಡಿ ಇದರಲ್ಲಿ ದಿನ ತೆಗ್ದಿದ್ದೇನೆ ನಾನು.
ಹಾ. ಹಾ.
ಫೀಸ್, ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕೆ ಅದು ಇದೆಲ್ಲ.
ಹೌದಾ?
ಹೌದು, ಮೊದಲಿಂದ.
ಮಕ್ಕಳನ್ನ ಏನು ಓದಿಸಿದ್ರಿ?
ಮಕ್ಕಳನ್ನು, ದೊಡ್ಡ ಮಗಳನ್ನು BBM ಓದಿಸಿದ್ದೇನೆ, ಚಿಕ್ಕ ಮಗಳನ್ನು MCom ಓದಿಸಿದ್ದೇನೆ.
ಹಾ. ಇದೇ ಖರ್ಚಲ್ಲಿ ಓದಿಸಿರೋದು ಬೇರೆ ಅಲ್ಲ?
ಇದೇ ಖರ್ಚಲ್ಲಿ ಕಷ್ಟ ಬಂದು ಓದಿಸಿದ್ದೇನೆ. ಹೌದು
ಆದ್ರೆ ನಿಮ್ಗೊಂದು ಬೆಂಗಾವಲಾಗಿ ನಿಂತಿದೆ ಮಲ್ಲಿಗೆ.
ಹೌದು. ಈಗ ನನ್ನ ಯಜಮಾನರು ತೀರಿ ಹೋಗಿ 15 ವರ್ಷ ಆಯ್ತು.
ಹಾ.
ಅದ ನಂತರ ಸಹ ಇದು ಬಿಡ್ಲಿಲ್ಲ ನಾನು, ಇದು ಮಾಡ್ತಾ ಇದ್ದೇನೆ, ಇದರಲ್ಲೇ ಜೀವನ ತೆಗಿತಾ ಇದ್ದೇನೆ.
ಹಾ. ಹಾ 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 ಹಾ.
ವಾರ ವಾರ ಖರ್ಚೆಲ್ಲ ನಮ್ಗೆ ಬೇಕಾದದ್ದು ತಂದು ತಿನ್ಬೋದು. ನಮ್ಗೆ ಇದರಲ್ಲಿ ವಾರ ವಾರ ಸಿಗ್ತದೆ ಹಣ.
ಅಲ್ಲ?
ವಾರ ವಾರ ಸಿಗ್ತದೆ.
ಹೌದು.
ಬೇರೆ ಕೆಲಸಕ್ಕೆಲ್ಲ ತಿಂಗಳು ಕಾಯ್ಬೇಕಲ್ಲ, ನಮ್ಗೆ ಇದು ವಾರದಲ್ಲಿ ಸಿಗ್ತದೆ.
ಹೌದು. ಈಗ ಇಷ್ಟು ಗಿಡಗಳಿದೆ, ಇದ್ರ ಹೆಚ್ಚಂದ್ರೆ ಎಷ್ಟು ಹೂವಾಗಿದೆ ಒಂದು ಟೈಮಲ್ಲಿ?
ಹೌದು. ಹೆಚ್ಚಂದ್ರೆ 40-50 ಚೆಂಡು ಹೂವಾಗಿದೆ.
ಹಾ.
40 ಚೆಂಡು ತನಕ ಕೊಯ್ದು ಕೊಟ್ಟಿದ್ದೇವೆ ನಾವು.
ಹಾ.
ಕಟ್ಲಿಕ್ಕೆ ಜನ ಇಲ್ಲ, ಎಲ್ಲೆಲ್ಲಿ ಕೊಟ್ಟು ಎಲ್ಲ ಕಟ್ಟಿದ್ದೇನೆ.
ಹಾ. ಹಾ.
ಹೋದ ಸಲ ಸಹ 30 ಚೆಂಡು ಹೂವಾಗಿದೆ ಇದ್ರಲ್ಲಿ.
ಹಾ ಹಾ ಹಾ.
ಹೋದ ವರ್ಷ ಸಹ 30 ಚೆಂಡು ಹೂವು ಕಟ್ಟಿ ಕೊಟ್ಟಿದ್ದೇವೆ.
ಹಾ ಹಾ ಹಾ. ಕಡಿಮೆ ಅಂದ್ರೆ ಎಷ್ಟಾಗ್ತದೆ?
ಕಡಿಮೆ ಅಂದ್ರೆ ಒಂದು ಅರ್ಧ ಹೀಗೆ 100 200 ಸಹ ಆಗ್ತದೆ ಮಳೆಗಾಲದಲ್ಲಿ.
ಅದೇ ಅದು ಮಳೆಗಾಲದಲ್ಲಿ ಅಲ್ಲ?
ಹೌದೌದು, ಮಳೆಗಾಲ ಹೆಚ್ಚಾಗುದು ಏಪ್ರಿಲ್ ಮೇ ಅಲ್ಲಿ ಆಗ್ತದೆ.
ಹೆಚ್ಚಾಗೋದು ಯಾವ ಟೈಮಲ್ಲಿ ಹೂ?
ಆಗ ಎಣಿಸ್ತಾರೆ ಜನರು, ಎಂತ ಗೊತ್ತುಂಟ, ಈಗ ಕೆಲಸ ಜಾಸ್ತಿ ಉಂಟು, ಇದು ಹೂವು ಬೇಡ ನಮ್ಗೆ ಬೇಡ ಇದು ಕೆಲಸ ಎಣಿಸ್ತಾರೆ ಆಗ.
ಹಾ. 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 ಹಾ.
ಆದ್ರೂ ಸಹ ಮತ್ತೆ ರೇಟ್ ಬೀಳುವಾಗ ಖುಷಿ ಆಗ್ತದೆ ಜನರಿಗೆ.
ಹಾ. ಹಾ. ಹಾ.
ಅದು ಏಪ್ರಿಲ್ ಮೇ ಅಲ್ಲಿ ತುಂಬಾ ಜನ ಎಲ್ಲ ಕಡೆ ನೆಡ್ತಾರಲ್ಲ ಈಗ, ಎಲ್ರು ಎಲ್ಲ ಕಡೆ ತುಂಬಾ ಹೂವಾದ್ರೆ ಹೇಳುದು ಮಾರ್ಕೆಟ್ ನಲ್ಲಿ ತಕೊಂಡವರು ಸಹ ಎಂತ ಮಾಡ್ತಾರೆ, ಹೌದಲ್ವಾ?
ಹೌದು. ಹ್ಮ್. ಹೌದು.
ತುಂಬಾ ಆಗುವಾಗ ಯಾವುದು ಸಹ ಅದಂತಲ್ಲ, ಯಾವ ವಿಷಯದಲ್ಲಿ ಸಹ ಈಗ ತುಂಬಾ ಆಗ್ತದೆ. ಟೊಮೆಟೊ ಹೇಳ್ತೀರಿ ನೀವು, ಅದು ಸಹ ತುಂಬಾ ಆದ್ರೆ ಅದಕ್ಕೆ ರೇಟ್ ಉಂಟಾ?
ಹೌದು.
ಹಾಗೆ ಹಾಗೆ ಇದು ಸಹ ಒಂದು.
ಹೌದು. ಕಮ್ಮಿ ಆದಾಗ 200 ರೂಪಾಯಿ ಆಗ್ತದೆ ಕೆಜಿಗೆ ಅಲ್ಲ?
ಹಾಗೆ ಇದು ಸಹ. ಈಗ ಇದು ಹೂ ಉಂಟಲ್ಲ, ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಆವಾಗ ಒಳ್ಳೆ ರೇಟ್ ಆಗ್ತದೆ ಹೂವಾದ್ರೆ.
ಹಾ.
ಒಳ್ಳೆ ಮಾಡಿದ್ರೆ ಗಿಡ ಎಲ್ಲ.
ನವರಾತ್ರಿ ಟೈಮಲ್ಲೆಲ್ಲ, ಶ್ರಾವಣ ಮಾಸದಲ್ಲಿ.
ನವರಾತ್ರಿ ಟೈಮಲ್ಲಿ, ಹೌದು, ಶ್ರಾವಣ ಚೌತಿ ಟೈಮಲ್ಲೆಲ್ಲ ಒಳ್ಳೆ ಆಗ್ತದೆ.
ಹಾ ಹಾ ಹಾ. ಈಗ ಈ ಭಾಗದಲ್ಲಿ ತುಂಬಾ ಜನರು ಮಲ್ಲಿಗೆ ಕೃಷಿ ಮಾಡ್ತಾರೆ, ಎಕರೆಗಟ್ಟಲೆ ಮಾಡೋರ ನಮ್ಮ ಪರಿಚಯ ಇದ್ದಾರೆ.
ಹೌದು ಹೌದು.
ಆದ್ರೆ ನಿಮ್ಮನ್ನೇ ಯಾಕೆ ಮಾಡಿದ್ರಿ ಅಂತ ಹೇಳಿದ್ರೆ, ನೀವು ಒಂದು ಮನೆಯನ್ನು ಇಡೀ ಮ್ಯಾನೇಜ್ ಮಾಡಿದ್ರಿ ಮಲ್ಲಿಗೆಯಿಂದಾಗಿ.
ಹೌದು ಹೌದು.
ನಿಮ್ಗೆ ಈಗ ಎಷ್ಟು ವಯಸ್ಸು?
ನನ್ಗೆ ಈಗ 59 ವರ್ಷ ಆಗಿ 60 ಹಿಡಿತು.
59.
ಹೌದು, 60 ವರ್ಷ ಹಿಡಿತು.
60 ವರ್ಷದಲ್ಲೂ ಕೂಡ ಈ ರೀತಿ ಉತ್ಸಾಹದಲ್ಲಿ ಕೆಲಸ ಮಾಡ್ತೀರಿ.
ಹೌದು.
ಈಗ ಎಷ್ಟೋ ಜನರು ಗೃಹಿಣಿಯರು ಮನೆಯಲ್ಲಿ 25 ವರ್ಷ 30 ವರ್ಷದ ಗೃಹಿಣಿಯರು ನೋಡ್ತಾ ಇದ್ದಾರೆ ಈ ವಿಡಿಯೋನ. ಅವರಿಗೆ ಏನು ಕಿವಿ ಮಾತು ಹೇಳ್ತೀರಿ ಅವರು ಕಂಟಿನ್ಯೂ ಆಗಿ ಕೃಷಿಯಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ?
ಅವರು ಹೇಳಿದ್ರೆ ಎಲ್ಲರಿಗಿಂತ ನಮ್ಗೆ ಉಮೇದ್ ಬೇಕು, ಖುಷಿ ಬೇಕು, ನನ್ನಿಂದ ಆಗ್ಬೋದಾ ಇದು ಕೆಲಸ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ, ಅದೇ ಉಮೇದ್ ಅಂತ ಹೇಳಿದೆ ಅಲ್ಲ ನಾನು, ಅದು ಇದ್ರೆ ಮಾಡ್ಲಿಕ್ಕೆ ಆಗ್ತದೆ ಅವರಿಗೆ ಸಹ, ಹೆಂಗಿನವರಿಗೆ.
ಹಾ. ಹೌದು. ಹಾ. ಹಾ ಹಾ ಹಾ. ಹಾ.
ಇಷ್ಟು ಗಿಡ ನೆಟ್ಟು ನಾನು ಇದರಲ್ಲಿ ತೆಗೆದು ಒಂದ್ಸಲ ಹೂ ಆಗ್ತದೆ ಹೇಳಿ ಬೇಸರ ಮಾಡ್ಲಿಕ್ಕಿಲ್ಲ, ಕಮ್ಮಿ ಆಗ್ತದೆ ಹೇಳಿ.
ಹಾ.
ಮತ್ತೆ ಪುನಃ ಜಾಸ್ತಿ ಆಗುವಾಗ ರೇಟ್ ಆಗುವಾಗ ಸಿಗ್ತದೆ, ಶ್ರಮ ಪಟ್ರೆ ನಮ್ಗೆ ಸಿಗ್ತದೆ ಹೇಳಿ.
ಹಾ.
ಹಾಗೆ ಶ್ರಮ ಸಹ ಬೇಕು ಅದಕ್ಕೆ.
ರೇಟ್ ಕಮ್ಮಿ ಆದ ತಕ್ಷಣ ಇನ್ನು ನಾನೊಂದು ಬುಡ್ಚಿ ಅಂತ ಹೇಳಿ ಅಲ್ಲ ಬೇಲೆ ಪೋಯಿ ಅಂತ ಹೇಳಿ ಹೋಗ್ಲಿಕ್ಕಿಲ್ಲ
ಹಾಗೆ ಹಾಗೆ ಮಾಡ್ಲಿಕ್ಕಿಲ್ಲ. ಹಾಗೆ ಬೊಡ್ಚಿ ಹೇಳಿ ಬಿಡುದಾದ್ರೆ ನಾನು ಇಷ್ಟೊತ್ತು ಬಿಡ್ತಿದ್ದೆ.
ಅಲ್ಲ? ನೀವು ಅದನ್ನು ಗಟ್ಟಿಯಾಗಿ ಹಿಡಿದಿದ್ದೀರಿ, ಅದು ನಿಮ್ಮನ್ನು ಗಟ್ಟಿಯಾಗಿ ಹಿಡಿದಿದೆ ಅಲ್ವಾ?
ಹಾಗೆ ಬೊಡ್ಚಿ ಹೇಳಿ ಗಟ್ಟಿಯಾಗಿ ಹಿಡಿದಿದ್ದೇನೆ. ಹೌದೌದು ಹೌದು ಹೌದು
ನೀವು ಅದರ ರಕ್ಷಣೆ ಮಾಡಿದ್ದೀರಿ, ಅದು ನಿಮ್ಮ ಬೇಕು ಬೇಡಗಳನ್ನು ರಕ್ಷಣೆ ಮಾಡಿದೆ ಅಲ್ವಾ?
ಹೌದೌದು ಹೌದು. ಮತ್ತೆ 25-30 ವರ್ಷದವರಿಗೆ ಸ್ವಲ್ಪ ತಾಕತ್ತಿರ್ತದೆ, ಕೂಡ್ತದೆ. ನನ್ಗೆ ಈಗ ಇಲ್ಲ ಅಷ್ಟು, ಆದ್ರೂ ಸಹ ಮಾಡ್ತಾ ಇದ್ದೇನೆ ನಾನು.
ಹಾ, ಅಲ್ಲ? ಹೌದು.
ಹೌದು, ಈಗ ಎಲ್ಲ ಜನ ಹೇಳಿ ಮಾಡುದು, ಮೊದಲು ನಾವು ಜನ ಹೇಳ್ತಿರ್ಲಿಲ್ಲ.
ನಾವು ತುಂಬಾ ಕಡೆ ವಿಡಿಯೋ ಮಾಡ್ಲಿಕ್ಕೆ ಹೋಗುವಾಗ ಕೂಡ ಕೆಲವರಿಗೆ ಒಂದು ರೀತಿಯಲ್ಲಿ ದೃಷ್ಟಿ ಆಗ್ತದೆ, ಹಾಗೆ ಹೀಗೆ ಅಂತ ಇರ್ತದೆ.
ಹೌದೌದು.
ನಿಮ್ಮ ಮಗಳ ಹತ್ರ ನಾನು ಮಾತಾಡ್ತಿರ್ಬೇಕಾದ್ರೆ ಅವ್ರು ಹೇಳಿದ್ರು, ಇದು ಅಮ್ಮ ದೃಷ್ಟಿ ಆಗಿದ್ದಕ್ಕೆ ದೃಷ್ಟಿ ಕೂಡ ತೆಗಿತಾರೆ ಅಂತೇಳಿ. ಅದು ಹೇಗೆ ದೃಷ್ಟಿ ತೆಗಿತಾರೆ?
ಅದು ಮಕ್ಕಳಿಗೆ ಆದ್ರೆ ತೆಗಿತೇನೆ ನಾನು.
ಅಲ್ಲ, ಇದ್ರದ್ದು ಮಲ್ಲಿಗೆದ್ದು ಹೇಗೆ ಮಾಡ್ತಾರೆ?
ಮಲ್ಲಿಗೆದ್ದು ಹೇಳಿದ್ರೆ ನಾನು ಒಂದು ಎಂತಾದ್ರೂ ಮಲ್ಲಿಗೆ ಗಿಡ ಹಾಳಾದ್ರೆ ಎಂತದು ದೇವರದೊಂದು ಪ್ರಸಾದ ತಂದು ಬಾವಿಗೆ ಹಾಕುದು, ಹಾಕಿ ನೀರು ಸ್ಪ್ರೇ ಮಾಡ್ತೇನೆ.
ಹಾ ಹಾ,
ಇದ್ರಲ್ಲೇ ಗುಣ ಆಗ್ಬೇಕು ಹೇಳಿ. ಹೌದು, ಪ್ರಾರ್ಥನೆ ನಂದು ದೇವರಲ್ಲಿ.
ಒಂದು ಪ್ರಾರ್ಥನೆ. ಹಾ, ಅಲ್ಲ?
ಮತ್ತೆ ದೃಷ್ಟಿ ಮನುಷ್ಯನದಾದ್ರೆ ಎಂತ ಮಾಡುದು, ದೇವರಲ್ಲಿ ಬೇಡ್ಬೇಕು ನಾವು.
<laughs> ಹೌದು, ನಂಬಿಕೆಗಿಂತ ದೊಡ್ಡದು ಯಾವುದೂ ಇಲ್ಲ.
ಹೌದು, ನಂಬಿಕೆ ದೇವರಿಗಿಂತ ದೊಡ್ಡದು ಯಾರಿದ್ದಾರಾ?
ಇಲ್ಲ.
ಇಲ್ಲ ಅಲ್ಲ.
ಹಾ, ಅದಾಗಿದ ಆ ರೀತಿ ನೀರು ಹಾಕಿದಾಗ?
ಹಾಗೆ ಆಗಿದೆ ಆಗಿದೆ ಆಗಿದೆ. ನಂದು ಗಿಡ ಒಂದ್ಸಲ ಹಾಳಾಗಿ ಎಲ್ಲರೂ ಹೇಳಿದ್ದಾರೆ ನನ್ಗೆ, ಇದನ್ನು ಹರಿದು ಬಿಸಾಡು ಅಂತ.
ಹಾ ಹಾ, ಹೌದಾ?
ಯಾಕೆ ಹೇಳಿದ್ರೆ ಹೂವಿನ ಕಟ್ಟೆಯವರು ಸಹ ಹೇಳಿದ್ರೆ ಹರಿದು ಬಿಸಾಡು, ಬೇರೆ ನೆಡು ಹೇಳಿ.
ಹಾ ಹಾ
ನಾನು ಇಷ್ಟರವರೆಗೆ ಬೇರೆ ಗಿಡ ನೆಡ್ಲಿಕ್ಕೆ ಹೋಗ್ಲಿಲ್ಲ.
ಹಾ, ನಂಬಿಕೆ ಇಟ್ಟಿದ್ರಿ ನೀವು.
ನಂಬಿಕೆ ಇಟ್ಟು ಇದೇ ಗಿಡದಲ್ಲಿ ಆದ್ರೆ ಆಗ್ಲಿ ನನ್ಗೆ, ಇಲ್ಲದಿದ್ರೆ ಇಲ್ಲಿ ಹೇಳಿ ಇದೇ ಗಿಡದಲ್ಲಿ ಮಾಡ್ತಾ ಇದ್ದೇನೆ. ಉದ್ದ ಬೀಳಿನ ಹಾಗೆ ಹೋಗ್ತದೆ.
ಹಾ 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 ಹಾ
ಇದನ್ನು ಹೀಗೆ ಕಟ್ ಮಾಡ್ಬೇಕು, ಹೀಗೆ ಜಾಸ್ತಿ ಹೋದ್ರೆ ಅದು ಬಿಟ್ರೆ ಉದ್ದ ಹೋಗ್ತದೆ ಪುನಃ.
ಹಾ.
ಅದಕ್ಕೆ ಹೀಗೆ ಕಟ್ ಮಾಡಿ ಬಿಡುದು, ಉದ್ದ ಹೋದದ್ದು ಬೀಳು.
ಈ ದುಂಡು ಮಲ್ಲಿಗೆದೆಲ್ಲ ಬಳ್ಳಿ ಹೋಗ್ತಿತ್ತಲ್ಲ, ಅದು ಹೀಗೆ ಹೋಗುದಾ?
ಹೌದು, ಅದು ಜಾಸ್ತಿ ಉದ್ದ, ಅದು ಮರಕ್ಕೆ ಹೋಗುದಲ್ವಾ, ಇದು ಮರಕ್ಕೆ ಹೋಗುದಿಲ್ಲಲ್ಲ.
ಹೌದೌದೌದು. ಅಲ್ಲ?
ಇದರ ಹೀಗೆ ಕಟ್ ಮಾಡ್ಬೇಕು. ಕಟ್ ಮಾಡಿದ್ರೆ ಅದಕ್ಕೆ ಪುನಃ ಚಿಗುರು ಬರ್ತದೆ ನೋಡಿ, ಹೀಗೆ ಬರ್ತದೆ.
ಹಾ ಹಾ
ಒಂದು ಸಲ ಕಟ್ ಮಾಡಿದ್ರೆ ನೋಡಿ ಡಬ್ಬಲ್ ಬರ್ತದೆ.
ಹಾ, ಎರಡು ಬರ್ತದೆ.
ಎರಡು ಬರ್ತದೆ.
ಹಾ,
ಇದು ಸಹ ತುಂಬಾ ಇದಾದ್ರೆ ಪುನಃ ಕಟ್ ಮಾಡ್ಬೇಕು, ಪುನಃ ಬರ್ತದೆ.
ಮೇಲೆ ಪುನಃ ಕಟ್ ಮಾಡಬೇಕು,
ಪುನಃ ಕಟ್ ಮಾಡಿದ್ರೆ ಪುನಃ ಬರ್ತದೆ.
ಬರ್ತಾ ಇರ್ತದೆ.
ಅದು ಒಂದೊಂದ್ಸಲ ನೀರು ಜಾಸ್ತಿ ಆದ್ರೆ ಬರ್ತದೆ ಹೇಳ್ತಾರೆ ಅದು.
ಹಾ, ಈಗ ಮಳೆಗಾಲದಲ್ಲಿ ಭಯಂಕರ ಮಳೆ ಬೀಳ್ತದಲ್ಲ, ದಿನಕ್ಕೆ 10 ಇಂಚೆಲ್ಲ, ಆ ಟೈಮ್ಗೆ ಏನಾದರೂ ಏಟು ಬೀಳ್ತದೆ ಈ ಗಿಡಕ್ಕೆ?
ಹೌದು ಹೌದು. ಆ ಟೈಮ್ ಅದೇ ನೀರು ಜಾಸ್ತಿ ಆದ್ರೆ ಹೂ ಸ್ವಲ್ಪ ಕಮ್ಮಿ ಆಗ್ತದೆ.
ಹಾ, ಅಲ್ಲ, ಗಿಡಕ್ಕೆ ಏನಾದರೂ ಎಲೆ ಉದುರುದು ಅಲ್ಲ?
ಗಿಡಕ್ಕೆ ಏನಾಗ್ತದೆ, ಚಿಗುರು ಬರುದಿಲ್ಲ ಗಿಡ ಮಳೆಗಾಲದಲ್ಲಿ ಜಾಸ್ತಿ ನೀರಾದ್ರೆ.
ಹಾ,
ಇದಕ್ಕೆ ಗಿಡಕ್ಕೆ ಸ್ವಲ್ಪ ಸೆಕೆ ಇದ್ರೆ ಒಳ್ಳೆ ಚಿಗುರು ಬರ್ತದೆ.
ಈಗೊಂದು ಯೂಟ್ಯೂಬ್ ಬೇರೆ ಬೇರೆ ಕಡೆಯಲ್ಲೆಲ್ಲ ನೋಡಿ, ಜಾಗ ಇರುವವರು ಕೂಡ ಟಬ್ಬಲ್ಲಿ, ತೊಟ್ಟೆಯಲ್ಲಿ, ಗ್ರೋ ಬ್ಯಾಗಲ್ಲೆಲ್ಲ ಮಾಡ್ತಾ ಇದ್ದಾರೆ. ಹೇಗೆ ಅದು ಮಾಡಿದ್ರೆ ಆಗ್ಬೋದಾ? ಏನ್ ಅನಿಸ್ತದೆ?
ಅದು ಎಂತ ಶೋಗೆ ಮಾಡಿದ ಹಾಗೆ ಮಾಡ್ತಾರೆ, ಎಂತ ಮಾಡುದು, ಅದೊಂದು ಶೋ ಡಬ್ಬದಲ್ಲಿ ನೆಡುದು.
ಹಾ ಹಾ ಹಾ, ಅಲ್ಲ, ಅದ್ರಲ್ಲಿ ದುಡ್ಡು ಮಾಡ್ಬೋದಾ?
ನಾನು ಈಗ 30 ವರ್ಷ ದುಡ್ಡು ಮಾಡುದು ಅದು ಹೇಳಲಿಕ್ಕೆ ಆಗುದಿಲ್ಲ. ಒಂದೆರಡು ವರ್ಷ ಹೂ ಆಗ್ಬೋದು ಅವರಿಗೆ, ಮತ್ತೆ ಅದರಲ್ಲಿ ಬೇರೆ ಹೋಗ್ಲಿಕ್ಕೆ ಎಲ್ಲಿ ಜಾಗ ಉಂಟು?
ಹಾ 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 ಹಾ, ಹೌದು
ಬೇರೆ ಹೋಗ್ಲಿಕ್ಕೆ ಜಾಗ ಇಲ್ಲಲ್ಲ ಟಬ್ಬಲ್ಲಿ. ಇದಾದ್ರೆ ನೋಡಿ ಬೇರೆ ಹೀಗೆ ವಿಶಾಲ ಜಾಗ ಉಂಟಲ್ವಾ, ಬೇರೆ ಹೋಗ್ತದೆ.
ಹೌದು. ಹಾ ಹಾ ಹಾ, ಹೌದು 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 ಹೌದು
ಬೇರೆ ಹೋದ್ರೆ ಅಲ್ವಾ ಹೂ ಆಗುದು. ಇದು ಟಬ್ಬಲ್ಲಿ ನೆಟ್ರೆ ಆಗುದು. ಜಾಗ ಇಲ್ಲದವರು ಮಾಡ್ತಾರೆ. ಈಗ ಜಾಗ ಇದ್ದವರು ಟಬ್ಬಲ್ಲಿ ನೆಡುದು ವೇಸ್ಟ್ ನನ್ನ ಅಂದಾಜು.
ಹೌದು. ಅಲ್ಲ, ಕ್ಲಿಕ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅದು ವೇಸ್ಟೇ, ಸಾಧ್ಯ ಇಲ್ಲ. ಜಾಗ ಇಲ್ಲ, ಜಾಗ ಇದ್ದು ಟಬ್ಬಲ್ಲಿ ನೆಡ್ತಾರಲ್ಲ ಅದು ವೇಸ್ಟ್.
ಹಾ ಹಾ ಹಾ, ಮಣ್ಣಲ್ಲಿ ನೆಡಬೇಕು ಅಂತ ಹೇಳ್ತೀರಿ ನೀವು
ಮಣ್ಣಲ್ಲಿ ನೆಟ್ರೆ ಒಳ್ಳೇದು ಹೇಳಿ. ಟಬ್ಬಲ್ಲಿ ನೆಟ್ಟು ಅದು ಈಗ ಎಲ್ಲ ಕಡೆ ಶೋ ಆಗಿದೆ.
ಅಲ್ಲ?
ಮೊದ್ಲೆಲ್ಲ ಟಬ್ ಎಲ್ಲ ಎಲ್ಲಿತ್ತು? ನಾವು ಈಗ ಹೇಳಿದೆ ಅಲ್ಲ 30 ವರ್ಷದ ಮೇಲೆ, ಆವಾಗ ಟಬ್ ಸಹ ಎಲ್ಲ ಏನಿಲ್ಲ, ನೆಲದಲ್ಲೇ ನೆಟ್ಟು ಮಾಡಿದ್ದು.
<laughs> ಅಲ್ಲ, ಊಟ ಮಾಡ್ಲಿಕ್ಕೆ ಕೆಲವು ಸಲ ಬಟ್ಟಲುಗಳು ಇರ್ತಿರ್ಲಿಲ್ಲ.
ಹೌದು, ಅದೇ.
ಪ್ರೈಸ್ ಎಲ್ಲ ಸಿಕ್ಕಿದ ಬಟ್ಟಲುಗಳಲ್ಲಿ ಊಟ ಮಾಡ್ತಿದ್ದ ಅಲ್ಲ?
ಹಾಗೆ ಆಗಿದೆ ಪರಿಸ್ಥಿತಿ ಈಗ. ಇದು ಒಂದು ಗಿಡವೇ ಸಮ ಟಬ್ಬಿನಲ್ಲಿ ನೆಡುದಾದ್ರೆ ಒಂದು ಗಿಡ ಎಷ್ಟು ದೊಡ್ಡದಾಗ್ತದೆ, ಜಾಸ್ತಿ ದೊಡ್ಡದಾಗುದಿಲ್ಲ.
ಹೌದು.
ಇದು ಒಂದು ಗಿಡ ನೋಡಿ ನೆಲದಲ್ಲಿ ನೆಟ್ಟದ್ದು ತುಂಬಾ ದೊಡ್ಡದಾಗಿದೆ.
ಈಗ ಇಷ್ಟು ದೊಡ್ಡದಾಗಬೇಕಾದ್ರೆ ಟಬ್ಬಿದ್ದಾದ್ರೆ ಎಷ್ಟು ಗಿಡ ಬೇಕಾಗ್ಬೋದು?
ಟಬ್ಬಿದಾದ್ರೆ ಒಂದು 10-20 ಗಿಡ ಬೇಕು.
ಅಲ್ಲ?
ಹೌದು.
ಇದು ಒಂದೇ ಆಗಿದೆ.
ಹೌದು, ಇದು ಒಂದೇ ಆಗಿದೆ.
ಅಷ್ಟು ದೊಡ್ಡ ಜಾಗದಲ್ಲಿ.
ಇದು ಇದಕ್ಕಿಂತ ಸಹ ದೊಡ್ಡದಿತ್ತು ಗಿಡ, ಈಗ ಸ್ವಲ್ಪ ಸಣ್ಣದೇ ಆದದ್ದು ನಮ್ದು.
ಹೌದಾ? ಕಸಿ ಮಾಡಿದ, ಕಟಿಂಗ್ ಮಾಡಿದ?
ಈಗ ಹೌದು, ನಾನು ಕಾಣ್ತಿರ್ಲಿಲ್ಲ ಗಿಡದಲ್ಲಿ ನಿಂತ್ರೆ, ಮತ್ತೆ ನನ್ಗೆ ಕೊಯ್ಲಿಕ್ಕೆ ಎಟಾಗ್ತಿರ್ಲಿಲ್ಲ ಗಿಡ, ಅಷ್ಟು ಉದ್ದ ಇತ್ತು.
ಹೌದಾ? ಆದ್ರೂ ನಿಮ್ಮ ಹೈಟ್ ಅಲ್ಲಿ ಇದೆ ನೋಡಿ ಹಿಂದ್ಗಡೆ.
ಹೌದು, ಈಗ ಸಹ ಹೈಟ್ ಉಂಟಲ್ಲ ನೋಡಿ ಗಿಡ.
ಹೌದು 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 ಹೌದು.
ಸ್ವಲ್ಪ ಜಾಗ ಇದ್ರೆ ಹೀಗೆ ಬಸಳೆ ಸಹ ನೆಡ್ಬೋದು ಯಾವ್ದು ಸಹ. ಆದ್ರೂ ಜಾಸ್ತಿ ಬೇರೆ ಹೋಗುವ ಗಿಡ ಎಲ್ಲ ನೆಡುದಿಲ್ಲ ನಾನು.
ನೆಡಬಾರ್ದು.
ಬಸಳೆ ನೆಡ್ತೇನೆ ಇದ್ರಲ್ಲಿ, ಮಳೆಗಾಲದಲ್ಲಿ ನೆಟ್ರೆ ಹೂವಿನ ಗಿಡದಲ್ಲಿ, ಬೇಸಿಗೆಗಾಲದಲ್ಲಿ ತೆಗೆದು ನೆಡ್ಲಿಕ್ಕೆ ಬಸಳೆ ಎಲ್ಲಿ ಸಿಗುದಿಲ್ಲಲ್ಲ.
ಹೌದು.
ಅದಕ್ಕೆ ನಾನು ಹೀಗೆ ಮಾಡಿದ್ದು ಪ್ಲಾನ್.
ಅಲ್ಲ, ತರಕಾರಿ ಎಲ್ಲ ಮಾಡ್ತೀರಾ ಅದ್ರ ಬುಡದಲ್ಲಿ?
ಹೂವಿನ ಗಿಡ ಮಾಡ್ತೇನೆ. ಈಗ ಹೇಳಿದ್ರೆ ನವಿಲು ಎಲ್ಲ ಬಿಡುದಿಲ್ಲಲ್ಲ, ಇಲ್ಲದ್ರೆ ಮಾಡ್ತೇನೆ.
ಹಾ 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 ಅಲ್ಲ,
ಸೌತೆದ್ದು ಬೀಜ ಎಲ್ಲ ಹಾಕ್ಬೋದು.
ಹಾಕ್ಬೋದು.
ಅದು ಜಾಸ್ತಿ ಬೇರೆ ಹೋಗುದಿಲ್ಲಲ್ಲ.
ಹಾ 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 ಏನು ಸಮಸ್ಯೆ ಇಲ್ಲ ಅಲ್ಲ?
ಒಂದೊಂದು ಎಲ್ಲ ಗಿಡದಲ್ಲಿ ಹಾಕ್ಬಾರ್ದು, ಒಂದು 4-5 ಸೈಡ್ ಗಿಡದಲ್ಲಿ ಹಾಕಿ.
ಹೌದು ಹೌದು
ಸೌತೆ ಸಹ ಮೊದಲು ದೊಡ್ಡ ದೊಡ್ಡ ಸೌತೆ ನಾನು ಮಾಡಿದ್ದೇನೆ ಹೂವಿನ ಗಿಡದಲ್ಲಿ, ಈಗ ನವಿಲು ಇಡುದಿಲ್ಲ.
ಅಲ್ವಾ? ನಮ್ಮ ಭಾಗದಲ್ಲೆಲ್ಲ ಒಂದು ಲಿಮಿಟೆಡ್ ಆಗಿರುವಂಥದ್ದು, ನಮ್ಮೂರಿನ ದೇವಸ್ಥಾನ, ಊರಿದೊಂದು ಹೂವಿನ ಅಂಗಡಿಗಳೆಲ್ಲ ಹೋಗುವಂಥದ್ದು.
ಹೌದು. ಹ್ಮ್ ಹ್ಮ್
ಆದ್ರೆ ಇಲ್ಲಿ ಹೂವು ಅನ್ನೋದು ಇಂಟರ್ನ್ಯಾಷನಲ್ ಮಾರ್ಕೆಟ್.
ಹೌದು.
ಫ್ಲೈಟ್ ಅಲ್ಲಿ ಕೂಡ ಬೇರೆ ದೇಶಕ್ಕೆ ರಫ್ತಾಗ್ತದೆ, ಬಾಂಬೆಗೆ ಹೋಗುತ್ತೆ, ಡೆಲ್ಲಿಗೆ ಹೋಗುತ್ತೆ, ಕೋಲ್ಕತ್ತಾಕ್ಕೆಲ್ಲ ಹೋಗ್ತದೆ.
ಹೋಗ್ತದೆ, ಹೌದು ಹೌದು ಹೌದು
ಅದಕ್ಕೊಂದು ಸಿಸ್ಟಮ್ ಅಂತ ಇರ್ತದೆ. ಅಂದ್ರೆ ನಿಮ್ದು ಹೂ ತಗೊಂಡು ಹೋಗ್ಲಿಕ್ಕೆ ಒಬ್ರು ಬರ್ತಾರೆ ಟೈಮ್ ಅಂತ ಹೇಳಿ.
ಹೌದು. ಟೈಮ್.
ಅದನ್ನು ಹೇಗೆ ಮೇಂಟೈನ್ ಮಾಡ್ತಾರೆ?
ಹೌದು.
ಎಷ್ಟೊತ್ತಿಗೆ ಶುರು ಆಗುತ್ತೆ ನಿಮ್ ಕೆಲಸ ಇದರಲ್ಲಿ?
ನಾನು ಬೆಳಿಗ್ಗೆ 5:30ಗೆ ಏಳ್ತೇನೆ ಮನೆಯಲ್ಲಿ.
ಹಾ
5:30ಗೆ ಎದ್ದು ಬಿಸಿ ನೀರೆಲ್ಲ ಮಾಡಿ ಕಾಫಿ ಮಾಡಿ ಒಂದು ಕಾಫಿ ಕುಡಿದು ಬರ್ತೇನೆ 6 ಗಂಟೆಗೆ ಹೂವಿನ ಗಿಡಕ್ಕೆ.
ಹ್ಮ್
6 ಗಂಟೆಗೆ ಬಂದು ಹೂ ಕೊಯ್ದು ತುಂಬ ಆಗುವಾಗ 10 ಗಂಟೆ ತನಕ ಸಾಕ್ತದೆ ನಂದು ಟೈಮ್ ಹೂ ಕೊಯ್ಲಿಕ್ಕೆ.
ಹ್ಮ್ ಹಾ
ಈಗ ಕಮ್ಮಿ ಇರುವಾಗ ಆಗ್ತದೆ. ಮತ್ತೆ ಅವರು ಒಂದೊಂದ್ಸಲ ಬರ್ತಾರೆ, 9:30ಗೆ ಬರ್ತಾರೆ ಹೂ ಕೊಂಡೋಗ್ಲಿಕ್ಕೆ.
ಹಾ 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 ಹಾ
ಕಟ್ಟೆಯವರು ಮನೆಗೆ ಬರ್ತಾರೆ ನಮ್ದು, ನಾವು ಹೋಗಿ ಕೊಂಡೋಗಿ ಕೊಡ್ಬೇಕು ಹೇಳಿಲ್ಲ.
ಹಾ
ಒಂದು ವೇಳೆ ಹೂ ಕಟ್ಟಿ ಆಗದಿದ್ರೆ ಏಪ್ರಿಲ್ ಮೇ ಅಲ್ಲಿ ಒಂದ್ಸಲ 10 ಗಂಟೆಗೆ ಬರ್ತಾರೆ, ಮತ್ತೊಂದ್ಸಲ 12, 12:30, 1 ಗಂಟೆ ತನಕ ಕಟ್ಟೆ ನಡೀತದೆ ತುಂಬಾ ಹೂ ಆಗುವಾಗ.
ಹಾ ಹಾ ಹಾ
ಈಗ ಜಾಸ್ತಿ ಹೂ ಇಲ್ಲಲ್ಲ, ಈಗ ಬೇಗ ಕಟ್ಟೆ ಮುಗೀತು.
ಹಾ ಅಲ್ಲ, ನೀವು ಅದನ್ನು ಕಟ್ಟಲಿಕ್ಕೆ ಹೇಗೆ, ಕಟ್ಟುದು ಹೇಗೆ ಅಂತ?
ನಾನೇ ಸ್ವಲ್ಪ ಹೂ ಆದ್ರೆ ಒಂದು 5-6 10 ಚೆಂಡು ತನಕ ಆದ್ರೆ ನಾವೇ ಕಟ್ತೇವೆ ಮನೆಯಲ್ಲಿ.
ಅದಕ್ಕಿಂತ ಹೆಚ್ಚಾದ್ರೆ?
ಹೆಚ್ಚಾದ್ರೆ ಅಲ್ಲಿಗಾದ್ರೂ ಕೊಡ್ಬೇಕು ಯಾರಾದ್ರೂ ಮನೆಗೆ ಕಟ್ಲಿಕ್ಕೆ.
ಹಾ ಹಾ ಹಾ
ಜಾಸ್ತಿ ಆದ್ರೆ ಚೆಂಡಿಗೆ ಈಗ 10 ರೂಪಾಯಿ ಕೊಡ್ತಿದ್ದೆವು, ಈಗ 15 ಆಗಿದೆ ಅಂತೆ ಈ ಸಲ.
ಹಾ ಹಾ
ಹಾಗೆ ಒಂದು ಚೆಂಡು ಹೂ ಕಟ್ಟಿ ಕೊಟ್ರೆ ಹೊರಗಿನವರಿಗೆ, ಅವರಿಗೆ 15 ರೂಪಾಯಿ ನಾವು ಕೊಡ್ಬೇಕು.
ಹಾ 15 ರೂಪಾಯಿ ಕಟ್ಟಿ ಕೊಡ್ತಾರೆ.
ಹೌದು, ಕಟ್ಟಿ ಕೊಡ್ತಾರೆ.
ಹಾ, ಆ ರೀತಿ ತುಂಬಾ ಹೆಂಗಸರಿಗೆ ಒಂದು ಉದ್ಯೋಗ ಆಗಿದೆ ಈ ಸೈಡಲ್ಲಿ.
ಹೌದೌದು.
ನಮ್ಮ ಜೊತೆ ಶಿಲ್ಪ ಮೇಡಮ್ ಅವರ ಮಗಳು ರಶ್ಮಿ ಪ್ರಭು ಅವರಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಹೇಗೆ ಅನ್ನಿಸ್ತದೆ ನಿಮ್ಮ ತಾಯಿ ಇಷ್ಟು ವರ್ಷ ಒಂದು ಮಲ್ಲಿಗೆ ಕೃಷಿ ಮಾಡಿ ನಿಮ್ಮನ್ನೆಲ್ಲ ಒಟ್ಟು ನೀವೆಲ್ಲ ಈ ಮಲ್ಲಿಗೆ ಅಂದ್ರೆ ನಿಮ್ಗೆ ಭಾರಿ ಹತ್ರ, ಏನನ್ಸುತ್ತೆ ಈ ಕೃಷಿ ಬಗ್ಗೆ ನಿಮಗೆ?
ಹೌದು, ಪರವಾಗಿಲ್ಲ, ಇದು ಚೆನ್ನಾಗೇ ಇದೆ. ಅಂದ್ರೆ ನಮ್ಮ ಅಮ್ಮ 30 ವರ್ಷದಿಂದ ಇದೇ ಮಾಡ್ತಾ ಇದ್ದಾರೆ ಈ ಕೃಷಿ.
ಹ್ಮ್
ನಮ್ದು ಸ್ಕೂಲ್ ಅದು ಇದೆಲ್ಲ ಇದ್ರಲ್ಲೇ ನಾವು ಎಜುಕೇಶನ್ ಎಲ್ಲ ಸಾಧಾರಣ ಇದರಲ್ಲೇ ನಾವು ಮುಂದುವರಿಸಿದ್ದು. ಮತ್ತೆ ಇದು ಒಂದಂದ್ರೆ ಬೆಳಿಗ್ಗೆ ಎದ್ದು ಮಾಡ್ಬೇಕು, ಅದ್ರ ಟೈಮಿಗೆ ಅಂತ ಕೊಡ್ಬೇಕಂತ ಅಷ್ಟೇ. ಅದ್ ಬಿಟ್ರೆ ಪರವಾಗಿಲ್ಲ, ಇದ್ರಲ್ಲೊಂದು ಮನೆ ನಡೆಯುತ್ತೆ. ನಾನು ಕಟ್ತೇನೆ, ತುಂಬಾ ಹೂ ಆಗುವಾಗ ನಾನೇ ಕಟ್ಟೋದು.
ಹೌದಾ? ಅಲ್ಲ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಲ್ಲ ನೀವು ಕಟ್ತಿದ್ರ?
ಸ್ಕೂಲ್ಗೆ ಹೋಗಿ ನಾನು ಹೂ ತೆಗೆದು ಹೂ ಕಟ್ಟೆ ಹೋಗ್ತಿದ್ದೆ.
ಎಷ್ಟನೇ ಕ್ಲಾಸ್ ಇರುವ ಶುರು ಮಾಡಿದ್ದೀವಿ ಕಟ್ಲಿಕ್ಕೆ?
ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್.
ಸೆಕೆಂಡ್ ಸ್ಟ್ಯಾಂಡರ್ಡ್ ಹೂ ಕಟ್ತಿದ್ರ?
ಹೌದು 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 ಹೌದು.
ಅಷ್ಟು ಸಣ್ಣ ವಯಸ್ಸಲ್ಲಿ ಕಲ್ತಿದ್ದೀರಾ?
ಹೌದು, ನಮ್ಗೆ ಅಪ್ಪ ಕಲ್ಸಿದ್ದು. ಮತ್ತೆ ನಾವು ಬದಿ ಮನೆಯವ್ರದ್ದು ಸಹ ತೆಗೆದು ಕಟ್ತಾ ಇದ್ವಿ.
ಮಾಡ್ತಿದ್ರಾ?
ಹೌದು ಹೌದು.
ಆಗ ಎಷ್ಟು ರೂಪಾಯಿ ಕೊಡ್ತಿದ್ರು ಅವರು?
ಆಗ ಕಟ್ಟಿದಕ್ಕೆ 2 ರೂಪಾಯಿ. ನಾವು ಹೂ ತೆಗ್ದದ್ದು ಅದಕ್ಕೆ ಒಂದು 20 ರೂಪಾಯಿ
ಅದು ವಾರಕ್ಕೆ ಕೊಡ್ತಿದ್ರು.
ಹಾ ಹಾ
ದಿವಸಕ್ಕೆ ಹಾಗೆ ಕೊಡ್ತಿದ್ರು, ವಾರಕ್ಕೆ ಕೊಡ್ತಿದ್ರು.
ಹಾ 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 ನಿಮ್ಮ ಬೆಳಿಗ್ಗೆ ಟೈಮು ಮಲ್ಲಿಗೆ ಕೆಲಸ ಮಾಡೋ ಟೈಮು ಅಲ್ವಾ?
ಹೌದು.
ಅದ್ರ ಮಧ್ಯದಲ್ಲಿ ನಿಮ್ಗೆ ಬಂದು ನಾವು ಸ್ವಲ್ಪ ಕಿರಿಕಿರಿ ಮಾಡಿದಾಗ ಆಯ್ತಿತ್ತ?
ಅದೇನಿಲ್ಲಪ್ಪ ಕಿರಿಕಿರಿ.
ನಮ್ಗೆ ಆತರ ಏನಿಲ್ಲ.
ಅಲ್ಲ, ನಿಮ್ಮ ಕೆಲಸದ ಮಧ್ಯದಲ್ಲೂ ಒಂದು ಅಮೂಲ್ಯವಾಗಿರುವಂತಹ ಸಮಯ ನಮಗೆ ಕೊಟ್ಟಿದ್ದೀರಿ.
ಹ್ಮ್ ಹ್ಮ್
ಇದು ನಮ್ಮ ನಿಧೀಶ್ ಅಂತ ಹೇಳಿ ನಮ್ಮ ಸ್ನೇಹಿತರು, ಅವ್ರನ್ನ ನಾನು ಕರ್ಕೊಂಬಂದಿದ್ದು ಬೈಲೂರವರು, ಅವರ ಅತ್ತೆಯ ಮನೆ ಇದು.
ಹ್ಮ್.
ಏನಾದರೂ ಇವರ ಮಾಹಿತಿಗಳು ಬೇಕಾದ್ರೆ ಇವ್ರದ್ದು ನಂಬರ್ ಇರ್ತದೆ. ನಿಮಗೆ ನಿಜವಾಗ್ಲೂ ಇದರದ್ದು ಅಗತ್ಯ ಇದೆ, ಇದರ ಬಗ್ಗೆ ಏನಾದರೂ ಕೇಳಬೇಕಂದ್ರೆ ಮಾತ್ರ ಫೋನ್ ಮಾಡಿ. ಸುಮ್ಮನೆ ಕೃಷಿ ಮಾಡದೆ ಕೇಳಲಿಕ್ಕೆ ಹೋಗ್ಬೇಡಿ. ಮೂಮೆಂಟ್ ಪ್ರಾರಂಭ ಮಾಡಲಿ ಅಲ್ವಾ?
ಹೌದೌದು.
ಒಂದು 10 ಗಿಡ ಆದ್ರೂ ನೆಡ್ಲಿ, ಅನುಭವ ಆಗಲಿ ಒಂದೇ ಸಲಕ್ಕೆ ನೆಡುವುದಕ್ಕಿಂತ.
ಹೌದು ಹೌದು.
ಹ್ಮ್.
ಆದರೆ ಟೆಬ್ಬುಗಿಂತ ಈ ರೀತಿ ಗದ್ದೆಗಳಲ್ಲಿ ಈ ರೀತಿ
ಜಾಗ ಇದ್ರೆ ಒಳ್ಳೇದು.
ಜಾಗ ಇದ್ರೆ ಮಣ್ಣು ಒಳ್ಳೇದು.
ಆ ಜಾಗದಲ್ಲಿ ನೆಟ್ಟರೆ ದೊಡ್ಡದಾಗ್ತದೆ ಅನ್ನುವಂಥದ್ದು ಅಲ್ವಾ, ಸಿಂಪಲ್ ಆಗಿರುವಂಥದ್ದು. ಆ ರೀತಿಯ ಒಂದು ಸ್ಪೆಷಲ್ ಆಗಿರುವಂಥ ಮಾಹಿತಿಗಳೆಲ್ಲ ಬರ್ತದೆ. ಆದ್ರೆ ಒಂದು ಗೊತ್ತಿರಲಿ, ಯೂಟ್ಯೂಬಲ್ಲಿ ಎಲ್ಲವೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೀವು ಯಾವತ್ತಾದ್ರೂ ಈ ಶಂಕರಪುರ ಕಡೆಗೆ ಬಂದ್ರೆ ಎಲ್ಲಿ ಬೇಕಾದ್ರೂ ನೀವು ಹೋಗ್ಬೋದು, ಯಾರ ಹತ್ರ ಬೇಕಾದ್ರೂ ಮಾಹಿತಿಗಳು ತಗೋಬಹುದು, ಎಲ್ಲರೂ ಕೊಡ್ತಾರೆ.
ಇದು ಮಲ್ಲಿಗೆ ತವರೂರು ಶಂಕರ್ಪುರ.
ಅಲ್ಲ, ಅದೊಂದು ಮಲ್ಲಿಗೆ ತವರೂರು ಅಂತ ಹೇಳ್ತಿದ್ದಾರೆ.
ಹ್ಮ್, ತವರು.
ಅದೇ ರೀತಿಯಲ್ಲಿ ನೀವೆಲ್ಲರೂ ಕೂಡ ನಿಮಗೆ ಇದರ ಇನ್ಫಾರ್ಮೇಶನ್ ಬೇಕಾದರೆ ಟೈಮ್ ಕೊಟ್ಟು ಒಂದ್ಸಲ ಶಂಕರಪುರ ಕಡೆಗೆ ಬನ್ನಿ. ಇಲ್ಲಿರುವಂಥ ನರ್ಸರಿಗಳು, ಇಲ್ಲಿರುವ ಮಲ್ಲಿಗೆ ಗಿಡಗಳು, ಇಲ್ಲಿರುವಂಥ ಮನೆಗಳು ಎಲ್ಲವನ್ನು ಮಾತುಕತೆ ಮಾಡ್ಕೊಂಡು ಹೋಗ್ಬೋದು. ಧನ್ಯವಾದಗಳಮ್ಮ, ನಮಗೆ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದೀರಿ.